ಹಾಯ್, ಹೆಲೋ, ನಮಸ್ತೆ ಎಲ್ಲರಿಗೂ. ಬೆಳಗಿನ ತಿಂಡಿಗೆ ಏನು ಮಾಡೋದು, ಮತ್ತು ಮಕ್ಕಳ ಬಾಕ್ಸ್ಗೆ ಏನಪ್ಪ ಟಿಫನ್ ರೆಡಿ ಮಾಡಿ ಕಳಿಸೋದು, ಮತ್ತು ಯಾರಾದರೂ ಗೆಸ್ಟ್ಗಳು ಬಂದಾಗ ತುಂಬ ಟೇಸ್ಟಿಯಾಗಿ ಸೂಪರಾಗಿ ಇರುವಂಥ ರೆಸಿಪಿ ಏನು ಮಾಡೋದು ಅಂತ ನೂರಾರು ಟೆನ್ಷನ್ಗಳ ಮಧ್ಯೆ ಪಲಾವ್ ರೆಸಿಪಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತಲ್ವ. ಸೊ ಈಸಿಯಾಗಿ ಸಿಂಪಲಾಗಿ ಪಲಾವ್ ರೆಸಿಪಿ ಮಾಡ್ಕೊಳ್ಬೋದು. ಸೊ ಯಾವ ಥರ ಮಾಡೋದು ಅಂತ ಇವತ್ತಿನ ವ್ಲಾಗಲ್ಲಿ ನೋಡಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. So welcome to our channel. ಮಿಕ್ಸಿಗೆ ಹಾಕ್ಕೊಳ್ಳುವ ಇಂಗ್ರೀಡಿಯೆಂಟ್ಸ್ನ ನಾನಿಲ್ಲಿ ತಗೊಂಡಿದ್ದೀನಿ. ಕಾಯಿಚೂರು ಸ್ವಲ್ಪ, ಪುದೀನ ಸ್ವಲ್ಪ, 6ರಿಂದ 7 ಹಸಿಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಮತ್ತು ಪುದೀನ ಇಷ್ಟನ್ನು ಸಹ ತಗೊಂಡಿದ್ದೀನಿ. ಸೊ ಈಗ ಇದಿಷ್ಟನ್ನು ಮಿಕ್ಸಿಗೆ ಆ್ಯಡ್ ಮಾಡ್ಕೊಳ್ಳೋಣ. ನೀಟಾಗಿ ನುಣ್ಣಗೆ ನೈಸಾಗಿ ರುಬ್ಕೊಳ್ಬೇಕು, ತರ್ತರಿಯಾಗಿ ರುಬ್ಕೊಳ್ಬಾರ್ದು. ಸೊ ಇದಿಷ್ಟನ್ನು ಸಹ ನಾನು ಗ್ರೈಂಡ್ ಮಾಡ್ಕೊಳ್ಳೋದಕ್ಕೆ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಪಲಾವ್ ಮಾಡೋದಕ್ಕೆ ತಗೊಂಡಿರುವ ತರಕಾರಿಗಳು ಬಟಾಣಿ, ಹಸಿ ಬಟಾಣಿ ಮತ್ತು ನೌಕಲ್, ಕ್ಯಾರೆಟ್ ಮತ್ತು ಬೀನ್ಸ್ ಇಷ್ಟನ್ನು ಸಹ ಸಣ್ಣ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಈಗ ಮಾಡುವ ವಿಧಾನ. ಸೊ ಗ್ಯಾಸ್ ಹಚ್ಕೊಳ್ತಾ ಇದ್ದೀನಿ. ಮೊದಲಿಗೆ ಕುಕ್ಕರ್ನ ಇಡ್ತಾ ಇದ್ದೀನಿ. ಸೊ ಚೆನ್ನಾಗಿ ಬಿಸಿಯಾಗಿ ಕಾಯಲಿ. ಸೊ ಡೈರೆಕ್ಟಾಗಿ ನೋಡಿಸ್ತಾ ಇದ್ದೀನಿ ನಾನು ಯಾವ ಥರ ಮಾಡ್ಕೊಳ್ತೀನಿ ಅಂತ. ಸೊ ಈಗ ಇದು ಚೆನ್ನಾಗಿ ಕಾದಿದೆ. ಈಗ ಆಯಿಲ್ ಹಾಕ್ತಾಯಿದ್ದೀನಿ. ಒಂದು 3ರಿಂದ 4 ಸ್ಪೂನ್ ಆಗಷ್ಟು ಹಾಕಿದ್ರೆ ಸಾಕಾಗುತ್ತೆ. ಮತ್ತು ಸಾಸಿವೆ, spice items, pulao recipe, pulao ಸಾಮಾನು, ಚಕ್ಕೆ ಲವಂಗ, ಕಲ್ಲು ಈ ಥರದ್ದು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಆನಿಯನ್ನನ್ನು ಹಾಕ್ಕೊಳ್ತಾ ಇದ್ದೀನಿ, ಕರಿಬೇವು ಸೊಪ್ಪು. ಸೊ ಇಷ್ಟನ್ನು ಸಹ ಎಣ್ಣೆಯಲ್ಲಿ ಕೆಂಬಾಳ ಆಗೋವರೆಗೂ ಹುರ್ಕೊಳ್ಳಿ ಆನಿಯನ್ನು. ಮತ್ತು ಈಗ ಟೊಮೊಟೊನು ಸಹ ಹಾಕ್ಕೊಳ್ತಾ ಇದ್ದೀನಿ. ಒಂದು ಟೊಮೊಟೊ ಹಾಕಿದ್ದೀನಿ, ಒಂದು ಈರುಳ್ಳಿ ಹಾಕಿದ್ದೀನಿ ಅಷ್ಟೇ. ನಾನು ಒಂದು 4 ಮೆಂಬರ್ಸ್ಗೆ ಆಗೋಷ್ಟು ಅಷ್ಟೇ ನಾನು ಮಾಡ್ತಾ ಇರೋದು ಇಲ್ಲಿ ಪಲಾವ್ ರೆಸಿಪಿ. ನೀವು ಬೇಕು ಅಂತಂದರೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಹಾಕ್ಕೊಂಡು ಮಾಡ್ಬೋದು, ಜಾಸ್ತಿ ಜನಕ್ಕೆ ಆದರೆ. ಸೊ ಇಲ್ಲಿ 4 ಜನ ಆರಾಮಾಗಿ ತಿನ್ಕೊಳ್ಬೋದು. ಟೊಮೊಟೊ ಮತ್ತು ಆನಿಯನ್ನು ಸ್ವಲ್ಪ ನೀಟಾಗಿ ಸಾಫ್ಟ್ ಆಗೋವರೆಗೂ ಕೈ ಆಡಿಸ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಮತ್ತು ಇದೀಗ ಇದಾಗಿದೆ. ಕಟ್ ಮಾಡಿಕೊಂಡಿರುವ ತರಕಾರಿಗಳನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಬಟಾಣಿನೂ ಸಹ ಸೇರಿಸ್ಕೊಂಡಿದ್ದೀನಿ.
ಸೊ ನೀಟಾಗಿ ಎಣ್ಣೆಯಲ್ಲೇ ಸ್ವಲ್ಪ ತರಕಾರಿಗಳು ಬೇಯಬೇಕು. ಸೊ ಅಲ್ಲಿವರೆಗೂ ನೀಟಾಗಿ ತಿರುಗಿಸ್ಕೊಡ್ತಾ ಇದ್ದೀನಿ ಕೈನ. ಈಗ ಇದು ಸ್ವಲ್ಪ ಚೆನ್ನಾಗಿ ಆಗಲಿ. ಸೊ ನಾನು ಪ್ಲೇಟ್ನ ಸಹ ಮುಚ್ಚುತ್ತಾ ಇದ್ದೀನಿ. ಎಣ್ಣೆಯಲ್ಲಿ ಚೆನ್ನಾಗಿ ತರಕಾರಿಗಳೆಲ್ಲ ಬೆಂದರೆ ಸ್ವಲ್ಪ ಸಾಫ್ಟಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಈಗ ಪ್ಲೇಟ್ ಮುಚ್ಕೊಳ್ತಾ ಇದ್ದೀನಿ. ತರಕಾರಿಗಳಿಗೆಲ್ಲ ಸ್ವಲ್ಪ ಮಸಾಲೆ ಹಿಡೀಲಿ ಅನ್ನೋದಕ್ಕೆ ಕಾರಣಕ್ಕಾಗಿ ಗರಂ ಮಸಾಲೆ ಒಂದು ಕಾಲು ಸ್ಪೂನ್, ಮತ್ತು ಧನಿಯಾ ಪುಡಿ ಕಾಲು ಸ್ಪೂನ್, ಮತ್ತು ಟರ್ಮರಿಕ್ ಪೌಡರ್ ಮತ್ತು ರೆಡ್ ಚಿಲ್ಲಿ ಪೌಡರ್ ಇಷ್ಟನ್ನು ಸಹ ನಾನು ತಗೊಂಡಿದ್ದೀನಿ. ತರಕಾರಿ ಸ್ವಲ್ಪ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗೋವರೆಗೂ ತಿರುಗಿಸ್ಕೊಡ್ತಾ ಇರಬೇಕು ಆಗಾಗ, ಇಲ್ಲಾಂದರೆ ತಳ ಅಂಟುವ ಚಾನ್ಸಸ್ ಇರುತ್ತೆ. ಸೊ ಮಧ್ಯ ಮಧ್ಯದಲ್ಲಿ ತಿರುಗಿಸ್ಕೊಡ್ತಾ ಇರಬೇಕು. ಆಲ್ಮೋಸ್ಟ್ ಅರ್ಧ ಎಣ್ಣೆಯಲ್ಲೇ ಬೆಂದರೆ ಒಳ್ಳೆಯದು. ಈಗ ನಾನು ಇದಕ್ಕೆ ಗರಂ ಮಸಾಲೆ, ಧನಿಯಾ ಪುಡಿ ಮತ್ತು ಅರಿಶಿನ ಪುಡಿ ಮತ್ತು ರೆಡ್ ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಈಗ ಇದನ್ನು ಸ್ವಲ್ಪ ಚೆನ್ನಾಗಿ ಕೈ ಆಡಿಸ್ಕೊಟ್ಟು ಈಗ ನಾವು ರುಬ್ಬಿ ಇಟ್ಕೊಂಡಿದ್ವಲ್ಲ, ಸೊ ಆ ಮಸಾಲೆನ ಸೇರಿಸ್ತಾ ಇದ್ದೀನಿ ನಾನಿಲ್ಲಿ. ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಮತ್ತು ಶುಂಠಿ, ಬೆಳ್ಳುಳ್ಳಿ ಮತ್ತು ಕಾಯಿ ಚೂರು ಸ್ವಲ್ಪ ಸೇರಿಸಿದ್ನಲ್ಲ, ಸೊ ಇಷ್ಟನ್ನು ಸಹ ನಾನು ನೀಟಾಗಿ ಕೈ ಆಡಿಸ್ಕೊಳ್ತಾ ಇದ್ದೀನಿ. ಈಗ ಇದು ಚೆನ್ನಾಗಿ ಎಣ್ಣೆ ಬಿಟ್ಕೊಳ್ಳುತ್ತೆ, ಅಲ್ಲಿವರೆಗೂ ತಿರುಗಿಸ್ಕೊಡ್ತಾ ಇರೋಣ. ಹಸಿ ವಾಸನೆಯೂ ಸಹ ಹೋಗುತ್ತೆ. ಸೊ ನೋಡ್ತಾ ಇರ್ಬೋದು ನೀವು ಎಣ್ಣೆ ಎಲ್ಲ ಯಾವ ಥರ ಬಿಟ್ಕೊಂಡಿದೆ ಅಂತ. ಸೊ ಈಗ ಇದಕ್ಕೆ ನಾನು ಎಷ್ಟು ತಗೋಬೇಕು ಅಂದ್ಕೊಂಡಿದ್ದಲ್ಲ ಆ ಕ್ವಾಂಟಿಟಿಯಲ್ಲಿ ಅಕ್ಕಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಹೇಳಿದ್ನಲ್ಲ ಒಂದು 4 ಜನಕ್ಕಾದರೆ ಸಾಕು ಅಂತ. ಸೊ ಅದಕ್ಕೆ 2 ಗ್ಲಾಸ್ ಆಗೋಷ್ಟು ಅಕ್ಕಿ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ ಅಷ್ಟೇ. ನೀವು ಬೇಕು ಅಂದರೆ ತುಪ್ಪ ಸಹ ಆ್ಯಡ್ ಮಾಡ್ಬೋದು. ನನ್ನ ಮಗನಿಗೆ ತುಪ್ಪ ಆ್ಯಡ್ ಮಾಡಿದ್ರೆ ಇಷ್ಟ ಆಗಲ್ಲ, ಸೊ ಹಾಗಾಗಿ ನಾನು ತುಪ್ಪ ಆ್ಯಡ್ ಮಾಡ್ತಾಯಿಲ್ಲ. ಸೊ ನೀಟಾಗಿ ಚೆನ್ನಾಗಿ ತಿರುಗಿಸ್ಕೊಡಿ. ಮತ್ತು ಈಗ ಅದರ ಎಷ್ಟು ನೀವು ತಗೊಂಡಿದ್ರಲ್ಲ ಅದರ ಡಬಲ್ಲು ವಾಟರ್ ಹಾಕ್ಕೊಳ್ಳಿ, ನೀರು ಹಾಕ್ಕೊಳ್ಳಿ. ಸೊ ನಾನು ಈ ಕ್ವಾಂಟಿಟಿಯಲ್ಲಿ ತಗೊಂಡಿದ್ದೆ. ಸೊ ಹಾಗಾಗಿ ಇದರಲ್ಲಿ 2 ಪಟ್ಟಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಈಗ ಇದನ್ನು ಸಹ ನೀಟಾಗಿ ತಿರುಗಿಸ್ಕೊಡಿ. ಮತ್ತು ಈಗ ನಾನು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಟೇಸ್ಟ್, ನಿಮ್ಮ ರುಚಿಗೆ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ನಾನು. ಮತ್ತು ಈಗ ಉಪ್ಪೆಲ್ಲ ಹಾಕಿದ್ದಾಗಿದೆ. ನಿಂಬೆಹಣ್ಣನ್ನು ಹಿಂಡ್ಕೊಳ್ತಾ ಇದ್ದೀನಿ ನಾನು. ಒಂದು ಟೊಮೊಟೊ ಅಷ್ಟೇ ಅಲ್ವಾ ಹಾಕಿರೋದು. ಸೊ ನಿಂಬೆಹಣ್ಣು ಹಾಕ್ಕೊಳ್ಳೋದ್ರಿಂದ ತುಂಬ ಅಂದರೆ ಅನ್ನನೂ ಸಹ ಉದುರುದ್ರಾಗಿ ತುಂಬ ಚೆನ್ನಾಗಿ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ನಿಂಬೆಹಣ್ಣನ್ನು ಅರ್ಧ ಕಟ್ ಮಾಡಿ ಇಟ್ಕೊಂಡಿರೋದನ್ನ ಹಿಂಡ್ಕೊಳ್ತಾ ಇದ್ದೀನಿ.
ಮತ್ತು ಈಗ ತಿರುಗಿಸ್ಕೊಟ್ಟಿದ್ದು ಎಲ್ಲ ಆಗಿದೆ. ಸೊ ಈಗ ಇದು ಒಂದು ವಿಶಿಲ್ ಆದರೆ ಸಾಕಾಗುತ್ತೆ. ಸೊ ಕುಕ್ಕರ್ ಲೆಂಟ್ ಕ್ಲೋಸ್ ಮಾಡಿ ಕೂಗಲಿಕ್ಕೆ ಬಿಡೋಣ. ಸೊ ಆರಾಮಾಗಿ ನೀಟಾಗಿ ಎಲ್ಲ ಸೆಟ್ ಮಾಡಿದ್ದೀನಿ. ಸೊ ಈಗ ಕುಕ್ಕರ್ ಲೆಂಟ್ ಕ್ಲೋಸ್ ಮಾಡ್ತಾಯಿದ್ದೀನಿ. ಕ್ಲೋಸ್ ಮಾಡಿ ಒಂದು ವಿಷಲ್ ಆದರೆ ಸಾಕು. ಮತ್ತು ಈಗ ಇದು ಚೆನ್ನಾಗಿ ಕೂಗಿದೆ. ಓಪನ್ ಮಾಡಿ ನೋಡೋಣ ಯಾವ ಥರ ಆಗಿದೆ ಅಂತ. ಸೊ ನೋಡ್ತಾ ಇರ್ಬೋದು ನೀವು, ನೀಟಾಗಿ ಚೆನ್ನಾಗಿ ಅನ್ನ ಎಲ್ಲ ಆಗಿದೆ. ಮತ್ತು ಮಸಾಲೆದು ತರಕಾರಿದು ಎಲ್ಲ ಸಹ ಮೇಲೆ ಮೇಲೇ ಇದೆ. ಸೊ ಇದನ್ನು ಈಗ ನೀಟಾಗಿ ತಿರುಗಿಸ್ಕೊಡೋಣ. ನೋಡಿ ಯಾವ ಥರ ಆಗಿದೆ ಅಂತ. ಚೆನ್ನಾಗಿ ಉದುರುದ್ರಾಗೆ ಮತ್ತು ಎಲ್ಲನೂ ಸಹ ನೀಟಾಗಿ ಬೆಂದಿದೆ. ಕುಕ್ಕರ್ ಓಪನ್ ಮಾಡಿದ ತಕ್ಷಣ ಮಸಾಲೆದು ಮತ್ತು ತರಕಾರಿದು ಪ್ರತಿಯೊಂದು ಸಹ ಹಾಗೇನೆ ಮೇಲೇ ಇರುತ್ತೆ. ಅದನ್ನು ನೀಟಾಗಿ ನಾವು ತಿರುಗಿಸ್ಕೊಡ್ತಾ ಬರಬೇಕು. ಮಸಾಲೆದು ತರಕಾರಿ ಎಲ್ಲ ಪ್ರತಿಯೊಂದು ಸೇರೋ ಹಾಗೆ ನೀಟಾಗಿ ತಿರುಗಿಸ್ಕೊಡ್ಬೇಕು. ಮತ್ತು ಈಗ ಇದಾಗಿದೆ ಮತ್ತು ಈಗ ತಿನ್ನಲು ಸಿದ್ಧವಾಗಿದೆ ಪಲಾವ್. ಈಗ ನೀವು ನೋಡ್ತಾ ಇರ್ಬೋದು, ನಾನು ಒಂದು ಪ್ಲೇಟ್ಗೆ ಪಲಾವ್ನ ಹಾಕ್ಕೊಂಡಿದ್ದೀನಿ. ಎಷ್ಟು ನೀಟಾಗಿ ತರಕಾರಿದು ಎಲ್ಲ ಅನ್ನ ಎಲ್ಲ ನೀಟಾಗಿ ಬೆಂದಿದೆ. ಪಲಾವ್ ಜೊತೆಗೆ ಸೌತೆಕಾಯಿ ಮತ್ತು ಮೊಸರು ಬಜ್ಜಿ, ಮೊಸರು ಈ ಥರ ಕಾಂಬಿನೇಷನ್ ಇಟ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ. ಸೊ ಹೇಗಿತ್ತು ನಾನು ಮಾಡಿರುವ ಪಲಾವ್ ರೆಸಿಪಿ ಇವತ್ತಿಂದು? ಸೊ ತುಂಬ ಟೇಸ್ಟಿಯಾಗಿ ತುಂಬ ಡಿಲಿಷಿಯಸ್ ಆಗಿಯೇ ಇತ್ತು ಅಂತಲೇ ಹೇಳ್ಬೋದು. ಸೊ ನಾನಂತೂ ರೆಡಿ ತಿನ್ನಲು. ಸೊ ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ ತಿಂದು ಪಲಾವ್ ರೆಸಿಪಿ ಹೇಗಿತ್ತು ಅಂತ ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ. Thank you so much. Thank you. Bye bye. Take care.